ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ವೇತಾ ಮಲ್ಲಿಕಾರ್ಜುನಗೌಡ ಸಿದ್ದಂಗೌಡ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಸಂತುಲಿತ ಬಲಗಳು ಚಲನಾಸ್ಥಿತಿಯನ್ನು ಬದಲಿಸುವುದಿಲ್ಲ ಎಂದು ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಗಳಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ಒಂದು ಸ್ಟ್ರಾ, ಒಂದು ಸಣ್ಣ ಚೆಂಡು ಮತ್ತು ಬಾಗಿರುವ PVC pipe. ಸ್ಟ್ರಾವನ್ನು ಗಮ್ ಮೂಲಕ ಬಾಗಿರುವ ಪೈಪಿನಲ್ಲಿ ಅಳವಡಿಸಿದ್ದೇನೆ. ಈಗ ನಾನು ಸ್ಟ್ರಾದ ಮೂಲಕ ಗಾಳಿಯನ್ನು ಊದುವಾಗ ಚೆಂಡು ಕೆಳಕ್ಕೆ ಬೀಳುವುದಿಲ್ಲ. ತಾನು ಇದ್ದ ಸ್ಥಿತಿಯಲ್ಲೇ ಇತ್ತು. ಏಕೆಂದರೆ ಚೆಂಡಿಗೆ ಗುರುತ್ವಾಕರ್ಷಣ ಬಲವಿದ್ದು ಅದಕ್ಕೆ ಸಮನಾದ ಮತ್ತು ವಿರುದ್ಧವಾದ ನಾನು ಮೇಲ್ಮುಖವಾಗಿ ಊದುವ ಗಾಳಿ ಬಲವಿರುತ್ತದೆ. ಅಂದರೆ ಕೆಳಮುಖ ಬಲ ಮತ್ತು ಗಾಳಿಯ ಮೇಲ್ಮುಖ ಬಲಗಳು ಸಮನಾಗಿರುತ್ತವೆ. ಆದ್ದರಿಂದ ಚೆಂಡು ಚಲಿಸಲು ಸಾಧ್ಯವಿಲ್ಲ. ಸಂತುಲಿತ ಬಲಗಳು ಚಲನಾಸ್ಥಿತಿಯನ್ನು ಬದಲಿಸುವುದಿಲ್ಲ. ಚೆಂಡು ಇದ್ದ ಸ್ಥಿತಿಯಲ್ಲೇ ಮುಂದುವರಿಯುತ್ತದೆ. ನಂತರ ನಾನು ಸ್ಟ್ರಾದ ಮೂಲಕ ಗಾಳಿ ಊದುವುದನ್ನು ನಿಲ್ಲಿಸಿದೆ. ಚೆಂಡು ಕೆಳಕ್ಕೆ ಬಿದ್ದಿತು. ಅಂದರೆ ಅಸಂತುಲಿತ ಬಲಗಳು ಉಂಟಾದವು. ಚೆಂಡಿಗೆ ಕೇವಲ ಗುರುತ್ವಾಕರ್ಷಣ ಬಲವಿರುವುದರಿಂದ ಚೆಂಡು ಕೆಳಕ್ಕೆ ಬಿದ್ದಿತು. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ಸಂತುಲಿತ ಬಲಗಳಿಂದ ಚಲನೆಯಲ್ಲಿರುವ ವಸ್ತುವು ತನ್ನ ಚಲನಾ ಸ್ಥಿತಿಯಲ್ಲೇ ಮುಂದುವರಿಯುತ್ತವೆ. ಚಲನಾ ಸ್ಥಿತಿಯನ್ನು ಸಂತುಲಿತ ಬಲದಿಂದ ಬದಲಿಸಲು ಸಾಧ್ಯವಿಲ್ಲ. ಅಂದರೆ ವಸ್ತುಗಳು ಚಲನಾ ಸ್ಥಿತಿಯನ್ನು ಬದಲಿಸಲು ಅದರ ಮೇಲೆ ಅಸಂತುಲಿತ ಬಲಗಳು ವರ್ತಿಸಬೇಕಾಗುತ್ತದೆ. ಧನ್ಯವಾದಗಳು.